ಖಾಸಗತೇಶ್ವರ ನಾಟ್ಯ ಸಂಘ ಮಾಲೀಕರಾದ ರಾಜು ತಾಳಿಕೋಟೆಯವರು ಹೃದಯಾಘಾತ ನಮ್ಮ ಎಲ್ಲ ರಂಗಭೂಮಿಗೂ ತುಂಬಲಾರದ ನಷ್ಟ. ಅವರು ಇಪ್ಪತ್ತೈದು ವರ್ಷದಿಂದ ನನ್ನ ಜೊತೆ ಒಡನಾಟ ಇತ್ತು. ಪ್ರತಿಯೊಂದು ಇದು ನಾಟಕದಲ್ಲೂ ನನಗೆ ಅವಕಾಶ ಕೊಡ್ತಾ ಇದ್ರು. ಆ ಒಂದು ಬಲಗೈ ಹೋದಂಗೆ ಆಯ್ತು. ಅವ್ರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ.
ನಮ್ಮ ಕನ್ನಡ ರಂಗಭೂಮಿ ಮತ್ತು ಚಲನಚಿತ್ರಕ್ಕೆ ಒಂದು ಒಳ್ಳೆಯ ಸ್ಥಾನಮಾನವನ್ನು ಕೊಟ್ಟಂಥ ಧೀಮಂತ ನಟರು. ಆಮೇಲೆ ಶ್ರೀ ಖಾಸ್ಗತೇಶ್ವರ ನಾಟ್ಯ ಸಂಘವನ್ನು, ತಾಳಿಕೋಟೆ ನಾಟ್ಯ ಸಂಘವನ್ನು ಆರಂಭ ಮಾಡಿ ಅಲ್ಲಿಂದ ಹಲವಾರು ಕಲಾವಿದರನ್ನು ಬೆಳೆಸಿ ದಂಥ ಕೀರ್ತಿ ಅವ್ರಿಗೆ ಸಲ್ಲುತ್ತದೆ. ಆಮೇಲೆ ಅವರು ನಾಟಕದಲ್ಲಿ ಅಭಿನಯವಲ್ಲದೆ ಚಲನಚಿತ್ರಗಳಲ್ಲಿ ಕೂಡ ಹಲವಾರು ಪಾತ್ರಗಳನ್ನು ಮಾಡಿದ್ರು. ಅವರು ಪಾತ್ರ ಮಾಡುವಾಗ ಅವರ ಆಂಗಿಕ ನೋಡಿನೇ ಎಷ್ಟೋ ಜನ ಹಾಸ್ಯ ಅನ್ನೋದು ನಿಜವಾಗ್ಲೂ ಹಿಂಗಿದ್ರೆ ಹಾಸ್ಯ ಏನಂತ ಅನ್ಸ್ಬಿಡೋದು. ಅಂತ ಒಬ್ಬ ನಗುಮುಖದ ದೊರೆ ಇವತ್ತು ನಿನ್ನೆ ಹೃದಯಾಘಾತದಿಂದ ಅವರು ನಿಧನ ಹೊಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ, ರಂಗಭೂಮಿ ಕಲಾವಿದರಿಗೂ ಚಲನಚಿತ್ರ ರಂಗಕ್ಕೂ ಕೂಡ ತುಂಬಲಾರದ ನಷ್ಟ. ಆಮೇಲೆ ಅವರು ಮತ್ತೊಮ್ಮೆ ನಮ್ಮ ಈ ಒಂದು ನಾಡಿನಲ್ಲಿ ಹುಟ್ಟಿ ಬರಲಿ ಅಂತ ಹೇಳ್ಬಿಟ್ಟು ಹಾರೈಸಿ ನಾವೆಲ್ಲ ಗಂಗಾವತಿ ತಾಲೂಕಾ ವೈ ಒಂದು ಕಲಾವಿದರ ಬಳಗದಿಂದ ಅವರಿಗೆ ಹೃದಯಪೂರ್ವಕ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸ್ತಾ ಇದ್ದೇವೆ. ನಮಸ್ಕಾರ.
ರಂಗಭೂಮಿಯ ಕಲಾವಿದರಾದ ರಾಜು ತಾಳಿಕೋಟೆಯವರ ನಿಧನದಿಂದ ರಂಗಭೂಮಿಗೆ ನಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವರಿಂದ ನಾಟಕ ಕಂಪನಿಗಳೆಲ್ಲರೂ ಒಳ್ಳೆ ಒಂದು ಸೇವೆಯಲ್ಲಿ ಸಲ್ಲಿಸ್ತಾ ಇದ್ವು. ಅವರಿಲ್ಲದೆ ಬಡವಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಗಂಗಾವತಿಯ ರಂಗಭೂಮಿ ಕಲಾವಿದರ ಪರವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನು ಮನಪೂರ್ವವಾಗಿ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ಇನ್ನು ರಂಗಭೂಮಿ ಹಾಗೂ ಸಿನಿಮಾ ರಂಗದಲ್ಲಿ ತಂದಂತ ವ್ಯಕ್ತಿ ಅಂದ್ರೆ ದಿವಂಗತ ಡಾಕ್ಟರ್ ರಾಜು ತಾಳಿಕೋಟೆ ಅವರು. ಇವರು ಡಾಕ್ಟರೇಟ್ ಪದವಿಯನ್ನು ಸಹ ಹೊಂದಿದ್ರು. ನಿನ್ನೆಯೂ ಸಹ ಆ, ಮಂಗಳೂರಿನಲ್ಲಿ ಶೂಟಿಂಗ್ ಸಿನಿಮಾ ಶೂಟಿಂಗ್ ನಡೆಯುತ್ತಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಅಪಾರವಾದ ಒಂದು ಎದೆ ನೋವು ಕಾಣಿಸಿಕೊಂಡದ್ರಿಂದ, ಹೃದಯಾಘಾತವಾದ್ದರಿಂದ ಮಣಿಪಾಲ್ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಆದರೂ ಸಹ ದೇವರು ಅವರ ಮೇಲೆ ಕರುಣೆ ತೋರಲಿಲ್ಲ. ಅವರು ನಿಧನರ ಸುದ್ದಿ ತಿಳಿದು ನಮ್ಮ ಕನ್ನಡ ಚಿತ್ರರಂಗ ಹಾಗೂ ರಂಗಭೂಮಿ ತುಂಬಾ ಬಡವಾಗಿದೆ. ಯಾಕಂದ್ರೆ ಉತ್ತರ ಕರ್ನಾಟಕದ ಭಾಷೆಯನ್ನು ರಂಗಭೂಮಿ ಹಾಗೂ ಚಲನಚಿತ್ರದಲ್ಲಿ ಬಿಂಬಿಸಿದಂತ ಪ್ರ- ವ್ಯಕ್ತಿ ಅಂತಂದ್ರೆ ನಮ್ಮ ರಾಜು ತಾಳಿಕೋಟೆ. ಆ ಒಂದು ಭಾಷೆ ಪ್ರಸಾರವಾಗಲು ಪ್ರಸಿದ್ಧಿ ಪಡೆಯಲು ಅವರೇ ಒಂದು ಕಾರಣ ಅಂತಂದೇಳಿ ಹಾಗೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದೇಳಿ ನಾವು ಗಂಗಾವತಿಯ ತಾಲೂಕಿನ ರಂಗಭೂಮಿ ಕಲಾವಿದರಿಂದ ನಾವು ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಿದ್ದೇವೆ. ಜೈ ಹಿಂದ್, ಜೈ ರಾಜು ತಾಳಿಕೋಟೆ.
ಚಲನಚಿತ್ರ ನಟರಾದಂಥದ್ದು ಒಂದು ಒಂದು ಸಾವನ್ನಪ್ಪಿದ್ದು ನಮಗೆ ದುಃಖಕರ ವಿಷಯ. ಇಂಥ ಒಂದು ಬಹುಮುಖ ಪ್ರತಿಭೆ ಅನ್ನೋ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಬಹುಮುಖ ಪ್ರತಿಭೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದರೆ ಉತ್ತರ ಕರ್ನಾಟಕದಲ್ಲಿ ಇವರು ಚಿತ್ರ, ಚಲನಚಿತ್ರ ಮತ್ತು ನಾಟಕ ರಂಗದಲ್ಲಿ ಹೆಸರು ಮಾಡಿದಂಥವರು. ಕಲಿಯುಗ ಕುಡುಕ ಅಂತಕ್ಕಂಥ ಒಂದು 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 ಕ್ಯಾಸೆಟ್ಟಿಂದ ಇವರು ಸಿ ಡಿ ಕ್ಯಾಸೆಟ್ ಹೊರಗೆ ತಂದ ಮೇಲೆ ಇವರು ರಾಜು ತಾಳಿಕೋಟೆಯವರು ಹೆಸರು ಬಂತು. ನಿಜವಾಗ್ಲೂ ಇವ ಇವರಂಥ ಕಲಾವಿದರು ಗಂಗಾವತಿಯಲ್ಲಿ ಒಬ್ಬರು ಒಂದು ಚಿತ್ರನಟರಲ್ಲಿ, ಒಂದು ಬರವಣಿಗೆಯಲ್ಲಿ, ಅಭಿನಯದಲ್ಲಿ ಒಬ್ಬರು ಅವರಂಥ ಒಂದು ಕಲಾವಿದರು ನಮಗೆ ಬೇಕಾಗಿತ್ತು.
ಅವರ ಒಂದು ನಿಧನ ನಮ್ಮ ಕರ್ನಾಟಕದ ಹಿರಿಯ ರಂಗಭೂಮಿ ಎಲ್ಲ ಕಲಾವಿದರಿಗೂ ಒಂದು ತುಂಬಲಾರದಂಥ ನಷ್ಟ. ಈ ನಷ್ಟದಿಂದ ಇಡೀ ರಂಗಭೂಮಿ ಕಲಾವಿದರಿಗೆ ಅಪಾರ ನೋವಾಗಿದೆ. ಆಮೇಲೆ ಅವರ ಒಂದು ಫ್ಯಾಮ್ಲಿಗೆ ಒಂದು ತುಂಬಲಾರದ ನಷ್ಟ. ಅವರ ಆತ್ಮಕ್ಕೆ ಯಾವತ್ತೂ ಚಿರಶಾಂತಿ ದೊರೆಯಲೆಂದು ನಮ್ಮೆಲ್ಲ ಗಂಗಾವತಿ ಕಲಾವಿದರ ಪೈಕಿ ನಾನು ಅವರಲ್ಲಿ ಅವ್ರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ. ರಾಜು ತಾಳಿಕೋಟಿ ನಿಜವಾಗ್ಲೂ ಒಂದು ಕ್ಯಾಸೆಟ್ ಲೋಕದ ಕಿಂಗ್ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಉತ್ತರ ಕರ್ನಾಟಕದ ಭಾಷೆಯನ್ನು ಸಿನಿಮಾ ರಂಗದಲ್ಲಿಯೂ ನಾಟಕದಲ್ಲಿಯೂ ಒಂದು ಸುಲಲಿತವಾಗಿ ರಂಗಭೂಮಿಗೆ, ಚಿತ್ರರಂಗಕ್ಕೆ ಅವಶ್ಯಕತೆ ತಕ್ಕಂತೆ ಎಲ್ಲಾ ಭಾಷೆಗಳಲ್ಲಿ ಅವರು ಒಂದು ನಾಟಕವನ್ನು ಆಡಿ ಅವ್ರ ಹೆಸರು ಕೀರ್ತಿ ಗಳಿಸಿದ್ದಾರೆ. ಅವರು ನೋವು, ಅವ್ರ ಸಾವು ನಮಗೆ ತುಂಬಲಾರದಷ್ಟು ನೋವು ಅನುಭವಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಇಂಥ ಕಲಾವಿದರು ಹುಟ್ಟಿ ಬರಬೇಕು, ನಮ್ಮ ನಾಡಿಗೆ ಹೆಸರು ತರಬೇಕಂತ ಕೆಲಸ ಆ ದೇವರು ಭಗ ಭಗವಂತನೆಲ್ಲ ಕೇಳ್ಕೊಳ್ತೇನೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.